ಹಾರ್ದಿಕ್ ಪಾಂಡ್ಯ ಮತ್ತು ನತಾಶಾ ಬಳಿಕ ಭಾರತೀಯ ಕ್ರಿಕೆಟ್ ತಂಡದ ಮತ್ತೊಬ್ಬ ಸ್ಟಾರ್ ಕ್ರಿಕೆಟರ್ ದಾಂಪತ್ಯ ಜೀವನದಲ್ಲಿ ಬಿರುಗಾಳಿ ಎದ್ದಿದೆ. ಎಸ್, ಸ್ಟಾರ್ ಸ್ಪಿನ್ನರ್ ಆಗಿರುವಂತಹ ಯಜುವೇಂದ್ರ ಚಹಲ್ ಮತ್ತು ಧನಶ್ರೀ ನಡುವಿನ ವೈವಾಹಿಕ ಜೀವನದಲ್ಲಿ ಏರುಪೇರಾಗಿದ್ದು, ಅತಿ ಶೀಘ್ರದಲ್ಲೇ ಈ ದಂಪತಿ ಬೇರೆಯಾಗಲಿದ್ದಾರೆ ಅನ್ನೋ ಮಾಹಿತಿ ಓಡಾಡ್ತಾ ಇದೆ. ಇನ್ನು ಕಳೆದ ಕೆಲ ದಿನಗಳಿಂದ ಈ ದಂಪತಿ ಪ್ರತ್ಯೇಕವಾಗಿ ವಾಸ ಮಾಡ್ತಿದ್ದು, ಎಲ್ಲಿಯೂ ಕೂಡ ಜೊತೆಯಾಗಿ ಕಾಣಿಸಿಕೊಂಡಿಲ್ಲ. ಇನ್ನು ಇವರಿಬ್ಬರು ವಿಚ್ಛೇದನ ಪಡೆಯುತ್ತಾರೆ ಎನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪುಷ್ಟಿ ಕೊಡುವ ಬೆಳವಣಿಗೆ ಏನಪ್ಪಾ ಅಂದ್ರೆ, ಪರಸ್ಪರ ಯಜುವೇಂದ್ರ ಮತ್ತು ಧನಶ್ರೀ ಇನ್ಸ್ಟಾಗ್ರಾಂನಲ್ಲಿ ಅನ್ಫಾಲೋ ಮಾಡಿಕೊಂಡಿದ್ದಾರೆ. ಇನ್ನು 2023ರಲ್ಲೇ ಧನಶ್ರೀ ಯಜುವೇಂದ್ರ ಅವರನ್ನ ಅನ್ಫಾಲೋ ಮಾಡಿದ್ರು. ಹಾಗೆಯೇ ಧನಶ್ರೀ ತಮ್ಮ ಜೊತೆಗಿದ್ದಂತಹ ಸರ್ನೇಮನ್ನ ಕೂಡ ತೆಗೆದು ಹಾಕಿದ್ರು. ಹಾಗೆಯೇ ಚಹಲ್ ಕೂಡ "ನ್ಯೂ ಲೈಫ್ is loading" ಅಂತ ಹೇಳಿ ಪೋಸ್ಟರ್ ಅನ್ನ ಶೇರ್ ಮಾಡಿದ್ರು. ಈ ಬೆಳವಣಿಗೆಗಳು ಚಹಲ್ ಮತ್ತು ಧನಶ್ರೀ ನಡುವೆ ಏನೂ ಸರಿ ಇಲ್ಲ ಅನ್ನುವುದನ್ನ ಹೇಳ್ತಾ ಇದ್ವು. ಇದೀಗ ಮತ್ತೊಂದು ಹೆಜ್ಜೆ ಮುಂದೆ ಹೋಗಿರುವಂತಹ ಈ ದಂಪತಿ ಅತಿ ಶೀಘ್ರದಲ್ಲೇ ಡಿವೋರ್ಸ್ ಪಡೆಯಲಿದ್ದಾರೆ ಅನ್ನೋ ಸುದ್ದಿ ಕಾಡ್ಗಿಚ್ಚಿನಂತೆ ಹಬ್ಬಿದೆ. ಹಾಗೆಯೇ ಈ ಸುದ್ದಿ ವೈರಲ್ ಆಗ್ತಾ ಇದ್ದ ಹಾಗೆ ಚಹಲ್ ಒಂದು ಪೋಸ್ಟರ್ ಅನ್ನ ಶೇರ್ ಮಾಡಿದ್ದು ಕೂಡ ಬಹಳ ಚರ್ಚೆಗೆ ಈಡು ಮಾಡಿಕೊಡ್ತಿದೆ. ಚಹಲ್ ಪೋಸ್ಟ್ ಮಾಡಿರುವಂತಹ ಪೋಸ್ಟರ್ನಲ್ಲಿ ಏನಿದೆ ಅನ್ನೋದನ್ನು ನೋಡೋದಾದ್ರೆ, ಕಠಿಣ ಪರಿಶ್ರಮವು ಜನರ ವ್ಯಕ್ತಿತ್ವವನ್ನು ತೋರಿಸುತ್ತೆ. ನಿಮ್ಮ ಪ್ರಯಾಣ ನಿಮಗೆ ಗೊತ್ತಿರುತ್ತೆ, ನಿಮ್ಮ ನೋವು ನಿಮಗೆ ಗೊತ್ತಿರುತ್ತೆ. ಈ ಹಂತಕ್ಕೆ ಬರಲು ನೀವು ಏನೆಲ್ಲ ಮಾಡಿದ್ದೀರಿ ಎಂಬುದು ಕೂಡ ನಿಮಗೆ ಹಾಗೂ ಜಗತ್ತಿಗೆ ಗೊತ್ತಿದೆ. ನೀವು ನಿಮ್ಮ ತಂದೆ ತಾಯಿ ಹೆಮ್ಮೆ ಪಡುವಂತೆ ಮಾಡಲು ಸಾಕಷ್ಟು ಬೆವರು ಹರಿಸಿರುತ್ತೀರಿ. ಯಾವಾಗಲೂ ಹೆಮ್ಮೆಯ ಮಗನಾಗಲು ಬಯಸುತ್ತೇನೆ ಎಂದು ಚಹಲ್ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಆದರೆ ಈ ದಂಪತಿ ನಡುವಿನ ವೈಮನಸ್ಸಿಗೆ ಏನ್ ಕಾರಣ ಅನ್ನೋದು ಇನ್ನೂ ಕೂಡ ಬಹಿರಂಗ ಆಗಿಲ್ಲ. ಇನ್ನು ಧನಶ್ರೀ ವರ್ಮಾ ಮತ್ತು ಯಜುವೇಂದ್ರ ಚಹಲ್ 2020ರ ಡಿಸೆಂಬರ್ 11ರಂದು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಇನ್ನು ಇವರಿಬ್ಬರ ಭೇಟಿಯಾಗಿದ್ದು ಕೊರೋನಾ ಟೈಮ್ನ ಲಾಕ್ಡೌನ್ ಸಂದರ್ಭದಲ್ಲಿ. ಚಹಲ್ಗೆ ಡ್ಯಾನ್ಸ್ ಕಲಿಯೋ ಬಗ್ಗೆ ಇಂಟ್ರೆಸ್ಟ್ ಬಂದಾಗ ಕೊರಿಯೋಗ್ರಾಫರ್ ಆಗಿದ್ದಂತಹ ಧನಶ್ರೀ ಅವರ ಜೊತೆಗೆ ಡ್ಯಾನ್ಸ್ ಕಲಿತಾ ಕಲಿತಾ ಇಬ್ಬರ ನಡುವೆ ಸ್ನೇಹ ಆಗುತ್ತೆ. ಸ್ನೇಹ ಪ್ರೀತಿಗೆ ತಿರುಗಿ ನಂತರ ವೈವಾಹಿಕ ಜೀವನಕ್ಕೂ ಕೂಡ ಕಾಲಿಟ್ಟಿದ್ರು. ಆದರೆ ಇದೀಗ ಅವರ ದಾಂಪತ್ಯ ಜೀವನ ಅಂತ್ಯವಾಗ್ತಿದೆ ಅನ್ನೋ ಸುದ್ದಿಗಳು ಹರಿದಾಡ್ತಾ ಇದ್ದ ಹಾಗೆ ಅಭಿಮಾನಿಗಳು ಕೂಡ ಶಾಕ್ ಆಗಿದ್ದಾರೆ.